ಎಲ್ರಿಗೂ ನಮಸ್ಕಾರ, welcome back to CSJ channel. ಇವತ್ತು ನಾನು ಮಾರ್ನಿಂಗ್ ಬೇಗ ಎದ್ದು ಟಿಫನ್ನ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಫಸ್ಟ್ ಶಿಫ್ಟು ನಮ್ಮ ಹಸ್ಬೆಂಡು ಆಫೀಸ್ಗೆ ಹೋಗೋದ್ರಿಂದ ನನ್ನ ಕೆಲಸ ಫಸ್ಟು ತಿಂಡಿ ಮಾಡೋದೇ ಇರುತ್ತೆ. ಆನಂತರ ನಾನು pooje ಮತ್ತು ಮನೇಲಿ ಏನಾದರೂ ಕ್ಲೀನಿಂಗ್ ಇದ್ದರೆ ನಂತರ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ನೈಟೇ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ನೈಟ್ ಕಟ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ನಮಗೆ ಈಸಿ ಆಗುತ್ತೆ ತಿಂಡಿ ಮಾಡೋದಕ್ಕೆ ಅಂದ್ಕೊಂಡೆ ನಾನು ನೈಟೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಒಂದು ಅರ್ಧ ಲೋಟದಷ್ಟು ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಲೋಟದಷ್ಟು ತೊಗರಿಬೇಳೆನ ಸೇರಿಸಿ ಚೆನ್ನಾಗಿ ಒಂದು 3 ಸಲ ವಾಶ್ ಮಾಡಿ 3 ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿ ಎಲ್ಲ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮ್ಮು, ಚಪ್ರದ ಅವರೆಕಾಯಿ, ಬೀನ್ಸು, ಕ್ಯಾರೆಟು 4 ಥರದ ವೆಜಿಟೇಬಲ್ಸ್ನ ಸೇರಿಸಿದ್ದೀನಿ. ನಂತರ ಸ್ವಲ್ಪ 1/4 ಟೀ ಸ್ಪೂನಷ್ಟು ಅಡುಗೆ ಅರಶಿನ, ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ರುಚಿಗೆ ಅಂದರೆ ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು 3 ವಿಸಲ್ ಹಾಕಿಸ್ಕೊಂಡ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ. ಅದು ವಿಸಲ್ ಆಗೋಷ್ಟರಲ್ಲಿ ಸೈಡಲ್ಲಿ ಒಗ್ಗರಣೆಯೂ ಸಹ ಮಾಡ್ಕೊಳ್ತೀನಿ. ಇಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಟೊಮೊಟೊನೂ ಸೇರಿಸ್ತಾ ಇದ್ದೀನಿ. ಇಲ್ಲಿ ಹುಳಿ ಟೊಮೊಟೊ ಹಾಕೋದ್ರಿಂದ ನಾನು ಹುಣಸೆಹಣ್ಣನ್ನ ಸೇರಿಸಲ್ಲ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ರೋಸ್ಟ್ ಆಗಬೇಕು. ಅದು ಫ್ರೈ ಆದ ನಂತರ ಅದಕ್ಕೆ 2 ಸ್ಪೂನಷ್ಟು bisibelebath ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋಂಥ bisibelebath ಪೌಡರು ಸೇರಿಸಿ ಸ್ವಲ್ಪ ಇಂಗನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಅದಕ್ಕೆ ಒಂದು 2 ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದಿಯೋಷ್ಟರಲ್ಲಿ ನಾನು ಖಾಲಿ ಹೊಟ್ಟೆಗೆ ನಮ್ಮದು ಇವತ್ತು ನಲ್ಲಿಕಾಯಿ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದು 4 ನಲ್ಲಿಕಾಯಿ ತಗೊಂಡು ಸಣ್ಣಗೆ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಸೋದಿಸ್ಕೊಂಡ್ರೆ ನಲ್ಲಿಕಾಯಿ ಜ್ಯೂಸು ಸಹ ರೆಡಿಯಾಗುತ್ತೆ. ಈ ಕಡೆ ತಿಂಡಿನೂ ರೆಡಿ ಆಗ್ತಿರುತ್ತೆ. ಏಕೆಂದರೆ ಅವ್ರು ಆಫೀಸ್ಗೆ ಹೋಗೋದ್ರಿಂದ ಅವರು ಜ್ಯೂಸನ್ನ ಕುಡಿತಾರೆ, ಅದಕ್ಕೋಸ್ಕರ ಈ ಕಡೆ ಜ್ಯೂಸನ್ನ ರೆಡಿ ಮಾಡಿಕೊಂಡು ಸೈಡಲ್ಲಿ ತಿಂಡಿನೂ ಸಹ ರೆಡಿ ಮಾಡ್ಕೊಳ್ತೀನಿ. ಈಗ ನೀರೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಬೆಂದಿರೋಂಥ ಅಕ್ಕಿ ಬೇಳೆ ಜೊತೆಗೆ ಅದನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನೀರು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೋಡಿ ಸೇರಿಸ್ಕೋಬೋದು. ಅಕ್ಕಿ ಬೇಳೆಗೆ ಉಪ್ಪನ್ನು ಸೇರಿಸಿರ್ತೀವಿ, ಅದಕ್ಕೆ ಈಗ ನೋಡಿ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಕುದಿಸ್ಕೊಂಡ್ರೆ ಬೇಳೆಭಾತು ರೆಡಿಯಾಗುತ್ತೆ. ಹಾಗೆ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸಿಗೆ ಹಾಕಿ ಅದ್ರ ಜೊತೆ ಬೂಂದಿ ಮಿಕ್ಸ್ಚರ್ನ ಸಹ ಒಂದು ಬಾಕ್ಸಿಗೆ ಹಾಕಿ ಅವರಿಗೆ ಟಿಫನ್ ಎಲ್ಲ ಕಟ್ಟಿಕೊಟ್ರೆ ಅವರು ಆಫೀಸ್ಗೆ ಹೋಗ್ತಾರೆ. ನಂತರ ನನ್ನ ಮನೆ ಕೆಲಸ ಕ್ಲೀನಿಂಗು, ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಇದೆ ಇವತ್ತು. ಏಕೆಂದರೆ ನಾಳೆ ಅಮಾವಾಸ್ಯೆ pooje ಇದೆ. ನಮ್ಮ ಮನೇಲಿ ಅಮಾವಾಸ್ಯೆಯಲ್ಲೇ ಲಕ್ಷ್ಮೀ pooje, ಕಳಸ ಉಡಿ ಮಾಡೋದು ನಾವು. ನಂತರ ಭೀಮೇಶ್ವರ ವ್ರತನೂ ಸಹ ಇದೆ. ನಾಳೆ ಅಮಾವಾಸ್ಯೆ ದಿನ ನನಗೆ ಎರಡೆರಡು pooje ಇರೋದ್ರಿಂದ ಮತ್ತು ಅವರು ಫಸ್ಟ್ ಶಿಫ್ಟು ಸಹ ಹೋಗೋದ್ರಿಂದ ಬೇಗ ಎದ್ದು ಎರಡು ಪೂಜೆನೂ ಮುಗಿಸಿ ಅವರಿಗೆಲ್ಲ ಟಿಫನ್ ಮಾಡಿ ಕಳಿಸೋದು ತುಂಬ ಟೈಮ್ ಹಿಡಿಯುತ್ತೆ. ಅದರಿಂದ ನಾನು ಹಿಂದಿನ ದಿನವೇ ಎಲ್ಲ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಪೂಜೆಗೆ ಏನೇನು ಸಾಮಾನು ಬೇಕು ಎಲ್ಲನೂ ಸಹ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ನನಗೆ ಪೂಜೆಗೆ ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ ಎಲ್ಲ ಬೇಕಿತ್ತು. ಅದು ಸಹ ನನಗೆ ಇವತ್ತೇ ಮಾಡ್ಕೊಳ್ಳೋವಂಥದ್ದು ಇದೆ, ಏಕೆಂದರೆ ಟೈಮ್ ಇಲ್ಲ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ನಾಳೆ ಪೂಜೆಗೆ ಎಲ್ಲ ಬೇಕು. ಅದರಿಂದ ಎಲ್ಲನೂ ಇವತ್ತು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಇನ್ನೂ ಸಹ ನಾನು ಟಿಫನ್ ಮಾಡಿಲ್ಲ. ಏಕೆಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಉಜ್ಜಿ ನಂತರ ನಾನು ಟಿಫನ್ ಮಾಡೋದು. ಇದು ಮಾಡೋಷ್ಟರಲ್ಲೇ 12 ಗಂಟೆ ಆಗೇ ಹೋಯಿತು. ಹಾಗೆ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೋಬೇಕು. ಏಕೆಂದರೆ ಬಲೆ ಏನಾದರೂ ಕಟ್ಟಿದರೆ, ಜೇಡ ಏನಾದರೂ ಬಲೆ ಕಟ್ಟಿದರೆ ಅದನ್ನು ಸಹ ಮೂಲೆ ಮೂಲೆಯಲ್ಲಿ ನೋಡಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಾನು ತಿಂಗಳಿಗೆ ಒಂದೇ ಸಲ ಈ ರೀತಿ ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು. ಏಕೆಂದರೆ ಬೇರೆ ಅಂತ ನಾವು ಕಳಸ ಇಡಲ್ಲ, ವಿಗ್ರಹ ಇಟ್ಟು ನಾನು ಪೂಜೆ ಮಾಡೋದ್ರಿಂದ ಅಮಾವಾಸ್ಯೆ ಹಿಂದಿನ ದಿನವೇ ಯಾವಾಗಲೂ ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು. ಹಾಗೆ ದೇವ್ರ ಪಾತ್ರೆಯೂ ಸಹ ಈ ಬಿಂದಿಗೆಗಳಿಗೆಲ್ಲ ನಾನು ಚೆನ್ನಾಗಿ ಹುಣಸೆಹಣ್ಣು ಹಚ್ಚಿ ಇಟ್ಟು ನಂತರ ವಿಗ್ರಹಗಳಿಗೂ ಒಂದು ಬ್ರಷ್, ಹೊಸ ಬ್ರಷ್ ಇಟ್ಕೊಂಡಿದ್ದೀನಿ ವಿಗ್ರಹಗಳಿಗೆಲ್ಲ ಉಜ್ಕೊಳ್ಳೋದಕ್ಕೆ. ಹಾಗೆ ಚೆನ್ನಾಗಿ ಹುಣಸೆಹಣ್ಣು ಮತ್ತು ಸಬೀನ ಪುಡಿ ಇದು ಎರಡನ್ನೂ ಹಾಕಿ ಚೆನ್ನಾಗಿ ಉಜ್ಜಿದ್ರೆ ಸಾಕು, ಪಾತ್ರೆಗಳೆಲ್ಲ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯ್ತವೆ. ಈಗ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಮಧ್ಯಾಹ್ನ 12 ಗಂಟೆ ಆಗೇ ಹೋಯಿತು. ನಂತರ ನಾನು ಟಿಫನ್ ಮಾಡಿಕೊಂಡು ಇವಾಗ ನಾಳೆ ಪೂಜೆಗೆ ಗೆಜ್ಜೆ ವಸ್ತ್ರ ಮತ್ತು ತುಪ್ಪದ ಬತ್ತಿ ಎಲ್ಲ ಬೇಕು, ಅದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಹಿಂದಿನ ದಿನವೇ ಈ ರೀತಿ ನಾವು ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ನಾವು ಪೂಜೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಏಕೆಂದರೆ ನಮ್ಮ ಮನೆಯವರಿಗೆ ಶಿಫ್ಟ್ ವೈಸ್ ಇರೋದ್ರಿಂದ ನನಗೆ ಬೇಗನೆ ಎದ್ದು ಪೂಜೆ ಮಾಡಬೇಕು. ಏಕೆಂದರೆ ಟೈಮು ಇರಲ್ಲ ನನಗೆ. ಏಕೆಂದರೆ ಅವ್ರು 6:30 ಅಷ್ಟರಲ್ಲಿ ಹೋಗೋಷ್ಟರಲ್ಲಿ ನಂದು, ಏಕೆಂದರೆ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಅವ್ರ ಪಾದ ಪೂಜೆ ಇರುತ್ತೆ, ಪೂಜೆ ಮಾಡಿ ನಂತರ ಅವರ ಆಫೀಸಿಗೆ ಕಳಿಸ್ಬೇಕು. ಆದ್ದರಿಂದ ನಾನು ಹಿಂದಿನ ದಿನ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ನಾವು ಎಷ್ಟು ಶ್ರಮಪಟ್ಟು ನಮ್ಮ ದೇಹವನ್ನು ದಣಿಸಿ ಮಾಡ್ತೀವೋ ಅದೇ ಭಕ್ತಿ ಸಲ್ಲೋದಲ್ವ. ಏಕೆಂದರೆ ಆಡಂಬರ ಬೇಡ, ಯಾವುದೇ ಪೂಜೆಯಲ್ಲಾದರೂ ಅಷ್ಟೇ ಆಡಂಬರ ಇಲ್ದಂಗೆ ನಮ್ಮ ಮನೇಲಿ ಏನಿರುತ್ತೆ ಅಷ್ಟರಲ್ಲೇ ನಾವು ಪೂಜೆನ ರೆಡಿ ಮಾಡ್ಕೋಬೇಕು. ಏಕೆಂದರೆ ನಾವು ಭಕ್ತಿಯಿಂದಲೇ ಎಲ್ಲನೂ ಈ ರೀತಿ ಮಾಡಿ ದೇವರಿಗೆ ಅರ್ಪಿಸಿದಾಗ ಅದನ್ನು ನೋಡೋದಕ್ಕೆ ಒಂಥರ ಖುಷಿ ಅಲ್ವಾ. ನನಗಂತೂ ಈ ರೀತಿ ಎಲ್ಲ ನಾನು ನನ್ನ ಕೈಯಾರೆ ಮಾಡಿ ದೇವರಿಗೆ ಎಲ್ಲ ಪೂಜೆ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಹೊರಗಡೆ ನಾನು ಗೆಜ್ಜೆ ವಸ್ತ್ರ ಆಗಲಿ ತುಪ್ಪದ ಬತ್ತಿ ಆಗಲಿ ಯಾವುದನ್ನು ತರಿಸಲ್ಲ. ನನ್ನ ಮನೆಯಲ್ಲೇ ನಾನು ಟೈಮ್ ಇದ್ದಾಗ, ಟೈಮ್ ವೇಸ್ಟ್ ಮಾಡಲ್ಲ. ಟೈಮ್ ಇದ್ದಾಗಂತೂ ಈ ರೀತಿ ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇಷ್ಟು ದಿನ ಮಾಡಿಟ್ಕೊಂಡಿರೋದು ಆಯಿತು. ಏಕೆಂದರೆ ಈಗ ರೀಸೆಂಟಾಗಿ ಮಾಡಬೇಕು ಅಂದ್ಕೊಂಡೆ, ಟೈಮೇ ಇರಲಿಲ್ಲ. ಅದಕ್ಕೋಸ್ಕರ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ನನ್ನ ಮಗಳು ಸ್ಕೂಲಿಂದ ಬಂದಳು, ಅವಳಿಗೋಸ್ಕರ ನಮ್ಮ ಹಸ್ಬೆಂಡು ಜ್ಯೂಸನ್ನ ರೆಡಿ ಮಾಡಿಕೊಡ್ತಾ ಇದ್ದಾರೆ, ಮೋಸಂಬಿ ಜ್ಯೂಸನ್ನ. ನನ್ನ ಮಗಳು ಸಹ ಅವಳೇ ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಿದ್ದಾಳೆ, ಅವಳೇ ಕ್ಯಾಮ್ರಾ ಎಲ್ಲ ವೀಡಿಯೋ ಶೂಟ್ ಮಾಡ್ತಾ ಇರೋದು. ಹಾಗೆ ಅವರ ಅಪ್ಪನೂ ಸಹ ಜ್ಯೂಸ್ ಎಲ್ಲ ರೆಡಿ ಮಾಡಿ ಅಪ್ಪ ಮಗಳು ಸಹ ಇಬ್ಬರೂ ಜ್ಯೂಸನ್ನ ಕುಡಿದ್ರು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ನನ್ನನ್ನು ಬಿಟ್ಟು ಇಬ್ಬರು ಸಹ ಜ್ಯೂಸ್ ಕುಡಿತಾ ಇದ್ದೀರಲ್ಲ ಅಂತ. ಲಾಸ್ಟಿಗೆ ನನಗೂ ಸಹ ತಂದುಕೊಟ್ಲು ನನ್ನ ಮಗಳು. ಅದಕ್ಕೆ ಹೇಳ್ತಾ ಇದ್ದಾಳೆ, ನಿನಗೂ ಮಾಡಿಟ್ಟಿದ್ದೀವಮ್ಮ, ನೀನು ಕುಡಿ ಅಂದ್ಬಿಟ್ಟು ಹೇಳ್ತಾ ಇದ್ಲು ನನ್ನ ಮಗಳು. ಅವಳು ಸ್ಕೂಲಿಂದ ಬಂದು ಮೋಸಂಬಿ ಜ್ಯೂಸನ್ನ ಮಾಡಿಕೊಟ್ಟಿದ್ವಿ, ಅವಳು ಕುಡಿತಾ ಇದ್ದಾಳೆ. ಹಾಗೆ ಸಂಜೆ ಆಯಿತು ಅಂದರೆ ನಾನು ನಾಳೆ ಪೂಜೆಗೆ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ ಮತ್ತು ಶಿವಪೂಜೆ ಮತ್ತು ಲಕ್ಷ್ಮೀ ಪೂಜೆ ಎರಡೂ ಇದೆ ನಾಳೆ ನಮ್ಮ ಮನೆಯಲ್ಲಿ. ಲಕ್ಷ್ಮೀ ಪೂಜೆಗೂ ಸಹ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಭೀಮೇಶ್ವರ ರಥಕ್ಕೆ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪಗಳಿಗೆಲ್ಲ ಬತ್ತಿನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಕಳಸಕ್ಕೆ ಎಲೆ, ತಾಂಬೂಲ, ದಕ್ಷಿಣೆ, ಹೂವು ಮತ್ತು ತುಪ್ಪದ ಆರತಿ. ಆರತಿ ನಾನು ಎರಡು ಇಟ್ಕೊಂಡಿದ್ದೀನಿ. ಏಕೆಂದರೆ ಒಂದು ಲಕ್ಷ್ಮೀ ಪೂಜೆಗೆ ಒಂದು ಆರತಿ, ಇನ್ನೊಂದು ಭೀಮೇಶ್ವರ ವ್ರತ ಮಾಡ್ತೀನಲ್ಲ ಆ ಪೂಜೆಗೆ ಆರತಿನ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ದೀಪನೂ ಸಹ ದೀಪಸ್ತಂಭನ ಇಟ್ಟು ಪೂಜೆ ಮಾಡೋದಕ್ಕೂ ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಬಾಳೆಹಣ್ಣು ಮತ್ತು ಕಳಸಕ್ಕೆ ಕಾಯಿ ಎಲ್ಲನೂ ಸಹ ನೈಟೇ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಬೋದು, ಸಮಾಧಾನವಾಗಿ ಪೂಜೆ ಮಾಡ್ಬೋದು. ಏಕೆಂದರೆ ಬೆಳಗ್ಗೆ ಎದ್ದು ಮನೆ ಒಂದು ನೀಟ್ ಮಾಡಿ ಬೆಳಗ್ಗೆ ಹೊರಗಡೆ ರಂಗೋಲಿ ಹಾಕಿ ಸ್ನಾನ ಮಾಡ್ಕೊಂಡು ಬಂದು ಕೂತ್ಕೊಂಡು ನಾನು ಫಸ್ಟು ಲಕ್ಷ್ಮೀ ಪೂಜೆಗೆ ಎಲ್ಲ ರೆಡಿ ಮಾಡಿ ಮನೆ ದೇವ್ರ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಮುಗಿಸ್ತೀನಿ. ನಂತರ ಭೀಮೇಶ್ವರ ವ್ರತಕ್ಕೆ ಪೂಜೆ ಮಾಡ್ಕೊಳ್ಳೋದು. ಹಾಗೆ 10 ಎಳೆ ದಾರನ ತೆಗೆದು 10 ಗಂಟಾಕಿ ಅದನ್ನು ದಾರನ ಕಟ್ಕೋಬೇಕು ನಾಳೆ. ಅದು 10 ಎಳೆ ದಾರ ತೆಗೆದು ಅದನ್ನು ಹಾಲು ಮತ್ತು ಅರಿಶಿಣದಲ್ಲಿ ಅದ್ದಿ ನಂತರ ಅದನ್ನು 10 ಗಂಟಾಕಿ ರೆಡಿ ಮಾಡಿ ಇಟ್ಕೋಬೇಕು. ತುಂಬ ಶ್ರೇಷ್ಠ. ನಾಳೆ ಭೀಮೇಶ್ವರ ವ್ರತ ಮಾಡೋರು ಈ ರೀತಿ ನಾವು ದಾರನ ಕಟ್ಕೋಬೇಕು. ಇದು ನನ್ನ ಇಂದಿನ ದಿನದ ಪೂಜಾ ತಯಾರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.